Welcome to my YouTube channel. ನೋಡ್ಕೊಳ್ಳಿ, ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸುವ ಬಗ್ಗೆ ಅಪ್ಡೇಟ್ ಬಂದಿದೆ ಅಂತ ಏನು ಹೇಳಿದಾರೆ ಅಂತ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸ್ತಾ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫುಲ್ ವಿಡಿಯೋ ನೋಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ, ಓಕೆನಾ? ಬನ್ನಿ ಇವಾಗ ಯಾವ ಥರ ನೋಡೋಣ, ಎಲ್ಲಿವರೆಗೂ ಬಿಟ್ಟಿದ್ದಾರೆ, ಏನೇನು ಅಪ್ಡೇಟ್ ಬಿಟ್ಟಿದ್ದಾರೆ ಅಂತ. ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಗೆ ಪ್ರಯೋಜನಗಳನ್ನು ಪಡೆದುಕೊಳ್ಳುವ ರಾಜ್ಯದ ಲಕ್ಷಾಂತರ ಜನರಿಗೆ ವಂಚಿತರಾಗಿದ್ದಾರೆ. ಸ ಸಾರ್ವಜನಿಕ ಕರ ಆಗಿ ಈ ಐದು ಗ್ಯಾರಂಟಿ ಯೋಜನೆಗೆ ಸರ್ಕಾರ ಘೋಷಿಸಿದೆ. ಆದರೆ ರಾಜ್ಯ ಸರ್ಕಾರದ ಯೋಜನೆಯ ಪ್ರಯೋಜನಗಳು ರಾಜ್ಯದ ಎಲ್ಲ ಜನರಿಗೆ ಸಿಗುತ್ತದೆ ಎನ್ನುವ ಪ್ರಶ್ನೆಯೇ ಇಲ್ಲ ಎನ್ನುವಷ್ಟರಿಗೆ ಉತ್ತರ ನೋಡ್ಕೊಳ್ಳಿ. ಯಾಕೆ ಸರ್ಕಾರದ ಯೋಜನೆಗಳು ಫಲಾನುಭವಿಗಳಿಗೆ ತಲುಪುತ್ತಿಲ್ಲ ಎಂದು ನೋಡಿದರೆ, ಪ್ರಮುಖವಾಗಿ ಇಲ್ಲಿ ಗೃ ಗೃಹಲಕ್ಷ್ಮಿ ಯೋಜನೆಗೆ, ಅನ್ನಭಾಗ್ಯ ಯೋಜನೆ ಮೊದಲಾದ ಗ್ಯಾರಂಟಿ ಯೋಜನೆಗಳು ಪ್ರಯೋಜನಗಳು ಪಡೆದುಕೊಳ್ಳಲು ಬಡತನದ ರೇಖೆಗಳಿಗಿಂತ ಕೆಳಗಿರುವವರು, ಬಿಲೋ ಪಾವರ್ಟಿ ಲೈನ್, ಓಕೆನಾ? ಮಹಿಳೆಯರಿಗೆ ಅವರ ಬಳಿ ration card ಇರುವುದು ಕಡ್ಡಾಯ, ಓಕೆನಾ? ಆದರೆ ರಾಜ್ಯದಲ್ಲಿ ನಿಜಕ್ಕೂ ಯಾರಿಗೆ ಬಿ ಪಿ ಎಲ್ ಕಾರ್ಡ್ ಅಗ ಅಗತ್ಯ ಇದೆಯೋ ಅಂಥವರಿಗೆ ಬಳಿ ಕಾರ್ಡ್ ಇಲ್ಲ. ಸರ್ಕಾರದಿಂದ ವಿಳಂಬ. ಈಗಾಗಲೇ ಸಾಕಷ್ಟು ಪಡಿತರ ಚೀಟಿ ಅರ್ಜಿ ಸಲ್ಲಿಕೆ ಮಾಡಲಾಗಿದೆ. ಆದರೆ ಇದುವರೆಗೂ ಈ ಅರ್ಜಿ ಸಲ್ಲಿಸಿ ಅರ್ಜಿ ಪರಿಶೀಲನೆ, ವೆರಿಫಿಕೇಷನ್ ಆಗಲಿ ಅಥವಾ ವಿತರಣೆ ಆಗಲಿ ನಡೆದಿಲ್ಲ. ದಿದ ದಿನದಿಂದ ದಿನಕ್ಕೆ ಪಡಿತರ ಚೀಟಿ ವಿತರಣೆ ಸರ್ಕಾರದ ವಿಳಂಬ ಮಾಡುತ್ತಿದ್ದರಿಂದ ಗ್ಯಾರಂಟಿ ಯೋಜನೆಗಳ ಅಹವಾಲು ಕೈತಪ್ಪಿ ಹೋಗುತ್ತಿದೆ. ಇದುವರೆಗೂ ಐದು ಕಂತಿನ ಹಣ ಹತ್ತು ಸಾವಿರ ರೂಪಾಯಿಗಳನ್ನು ಪಡೆದುಕೊಂಡಿದ್ದೀರಾ. ಅದೆಷ್ಟೋ ಗೃಹಿಣಿಯರಿಗೆ ಸರ್ಕಾರದಿಂದ ಸಮಸ್ಯೆಗಳು ಹಾಗೂ ಲೋಕದೃಷ್ಟಿಗಳಿಂದ ಯೋಜನೆಗಳಿಂದ ವಂಚಿತರಾಗಿದ್ದಾರೆ. ತಾಲೂಕು ಮಟ್ಟದ ಗ್ಯಾರಂಟಿ ಸಮಾವೇಶದಲ್ಲಿರುವ ಪರಿಹಾರ ಸಿಕ್ಕಿಲ್ಲ. ಮೊನ್ನೆ ಅಷ್ಟೇ ಫೆಬ್ರವರಿ ಹತ್ತರಂದು ತೀರ್ಥಹಳ್ಳಿಯಲ್ಲಿ ತಾಲೂಕಿನ ಗ್ಯಾರಂಟಿ ಸಮೀಕ್ಷೆ ನಡೆದಿತ್ತು. ಈ ಸಮೇಶ್ ಸಮ್ಮೇಳನದಲ್ಲಿ ಸರ್ಕಾರದ ಯೋಜನೆ ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ, ಗೃಹಜ್ಯೋತಿ, ಯುವ ನಿಧಿ ಯೋಜನೆಗಳ ಬಗ್ಗೆ ಚರ್ಚೆ ನಡೆಯಿತು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳಿಂದ ದೂರು ಸಾಕಷ್ಟು ಜನ ಭಾಗವಹಿಸಿದ್ದಾರೆ. ಈ ಸಮಸ್ಯೆ ಹೇಳಿದ್ದಾರೆ. ಇಶ್ಯೂ ಏನಂತ ನೋಡ್ಕೊಳ್ಳಿ. ಎಲ್ಲರಿಗೂ ತಿಳಿದು ಬಂದಂತೆ ಗ್ಯಾರಂಟಿ ಯೋಜನೆಗಳು, ration card ಪ್ರಮುಖವಾದ ವಿಚಾರ. ಇದರಲ್ಲಿ ಬಿ ಪಿ ಎಲ್ ಕಾರ್ಡ್ ಅರ್ಜಿ ಪರಿಶೀಲನೆಗೊಂಡ ಮೇಲೆಯೇ ತಾಂತ್ರಿಕ ದೋಷಗಳಿಂದ ಹೊಸ ಅರ್ಜಿ ಸಲ್ಲಿಸಲು ಪ್ರಯತ್ನಿಸಿದ್ದಾರೆ ಪ್ರಯತ್ನಿಸುತ್ತಿರುವವರು ಅರ್ಜಿ ಸಲ್ಲಿಕೆ ಮಾಡಲು ಸಾಧ್ಯವಾಗುತ್ತಿಲ್ಲ. ಸಮ್ಮೇಳನದಲ್ಲಿ ಈ ಬಗ್ಗೆ ಚರ್ಚೆ ನಡೆಯಿತು. ಆದರೆ ration card ವಿತರಣೆ ಆಗುವವರೆಗೂ ಹೊಸ ಅರ್ಜಿ ಸ್ವೀಕರಿಸಲು ತೀರ್ಮಾನಿಸಲಾಗಿಲ್ಲ ತೀರ್ಮಾನಿಸಲಾಗುತ್ತದೆ. ಹೊಸದಾಗಿ ಪಡಿತರ ಚೀಟಿಗೆ ಅರ್ಜಿ ಸಲ್ಲಿಸಲು ಗ್ಯಾರಂಟಿ ಯೋಜನೆಗಳಿಗೆ ಪಡೆದುಕೊಳ್ಳಲು ಪ್ರಯತ್ನಿಸುತ್ತಿದ್ದಾರೆ, ನಿರಾಶ ನಿರಾಶರಾಗುತ್ತಿದ್ದಾರೆ. ಒಟ್ಟಾಗಿ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಗೆ ಅದೆಷ್ಟೋ ಪಡಿತರ ಚೀಟಿ ಕಡ್ಡಾಯ. ನಿಮ್ಮ ತಂದೆಯ ಮೇಲೆ ಪಡಿತರ ಚೀಟಿ ಕೂಡ ಅದೆಷ್ಟೋ ಸುಲಭ ಸುಲಭವಾಗಿ ಸಿಗುವಂತೆ ಮಾಡಬೇಕಾಗಿತ್ತು. ಆದರೆ ಸರ್ಕಾರದ ವಿಚಾರದಲ್ಲಿ ಗಮನ ಹರಿಸದೆ ಇವರು ಸಾಕಷ್ಟು ಜನಕ್ಕೆ ಬೇಸರ ಮೂಡಿಸಿದ್ದಾರೆ, ಓಕೆನಾ?
ಇದೇ ರೀತಿ ನೋಡ್ತಾರೆ. Thank you for watching this video. Take care, bye.